ಹೊರಟಾಗ ಇಲ್ಲಿವರೆಗೂ ಕೂಡ ಒಂದೇ ಒಂದು ಡ್ರಾಪ್ ಮಳೆ ಬಂದಿಲ್ಲ. ಈಗ ಮನೆಗೆ ಇನ್ನೊಂದು 5 ನಿಮಿಷ ಉಂಟು ಅಷ್ಟೇ. ಈಗ ಮನೆಗೆ ರೀಚ್ ಆಗ್ತೀನಿ ನಾನು. ನೋಡಿ, ಆಚೆ ಮತ್ತು ಈಚೆ ಎರಡು ಕಡೆನೂ ಸಾಲಲ್ಲಿ ಗಿಡ ಇಟ್ಟಿದ್ದೀನಿ. ಮಧ್ಯದಲ್ಲಿ ಈ ಥರ ತೆಂಗಿನ ಎಡೆಯಿಂದ ಚಪ್ರ. ನೋಡಿ ಫ್ರೆಂಡ್ಸ್, ದಾದಾ ಹಸಿ ಕೊಯ್ಯೋಕ್ಕೆ ಹೊಂಟಾರೆ ಹೊಸ ಮಷೀನಲ್ಲಿ. ಹೋಗುತ್ತಲ್ಲ. ಬಾಳೆಮರ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಟೈಮ್ ಒಂದು ಈಗ 12 ಗಂಟೆ ಆಗಿರ್ಬೋದೇನೋ. ನಾನು ಮನೆಯಿಂದ ಒಂದು 10, 10:30ಗೆ ಈ ಮಳೆಯಲ್ಲೇ ಕವಲಕ್ಕಿ ಹೋಗಿದ್ದೆ. ಸಂತೆ ಮುಗಿಸ್ಕೊಂಡು ಸ್ವಲ್ಪ ನನಗೆ ಎಮರ್ಜೆನ್ಸಿ ಕೆಲಸ ಇತ್ತು, ಇವತ್ತು ಹೋಗಲೇಬೇಕಿತ್ತು. ಹಾಗಾಗಿ ಹೋಗಿ ಈಗ ಮನೆಗೆ ರಿಟರ್ನ್ ಆಗ್ತಾ ಇದ್ದೀನಿ. ಕವಲಕ್ಕಿಯಲ್ಲೇ ಸಂತೆ ಎಲ್ಲ ಮಾಡಿಕೊಂಡು ತರಕಾರಿ ಎಲ್ಲ ತಗೊಂಡಿದ್ದೀನಿ. ಈಗ ಮನೆಗೆ ಹೋಗಬೇಕು. ಅದಕ್ಕೂ ಮೊದಲು ಇಲ್ಲಿ ನಮ್ಮದು ಗುಂಡ್ಬಳ ನದಿಗೆ ಹೋಗುವಂಥದ್ದು. ನಮ್ಮನೆ ಹತ್ರ ಇರುವಂಥ ಹೊಳೆ ನೀರೆಲ್ಲ ಇದೇ ಹೊಳೆಗೆ ಬಂದು ಸೇರುತ್ತೆ. ಇದೊಂದು ದೊಡ್ಡ ಹೊಳೆ ನೋಡಿ. ಇವಾಗ ನೋಡ್ತಾ ಇದ್ರೆ ತುಂಬ ಭಯ ಅಂತ ಅನ್ನಿಸ್ತದೆ. ನಿನ್ನೆ ದಿನ ನೀರೆಲ್ಲ ಇಲ್ಲಿಗೆ ಬಂದಿತ್ತು, ಅಂದರೆ ನೆರೆಹಾವಳಿ ಬರುವಾಗ. ಇವಾಗ ನೋಡಿ ಈ ಥರ ಉಂಟು. ಹಾಗೆ ನೋಡ್ತಾ ಇದ್ ಒಂದು ಆನ್ the way ಸಿಗ್ತದಲ್ಲ ದಾರಿಯಲ್ಲೇ, ಸೊ ಒಂದು ವಿಡಿಯೋವನ್ನು ಮಾಡ್ಕೊಂಡು ಹೋಗುವ ಅಂತ ನಿಲ್ಲಿಸಿದ್ದೇನೆ. ನೋಡಿ ಅಪ್ಪ, ಎಷ್ಟು ನೀರಿದೆ ಅಂದರೆ, ಎಷ್ಟು ವಿಶಾಲವಾದ ಹೊಳೆ ಇದು ಫ್ರೆಂಡ್ಸ್. ವಿಡಿಯೋದಲ್ಲಿ ಎಷ್ಟು ಕಾಣಿಸ್ತದೆ ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಹೌದು, ತುಂಬ ಭಯ ಅಂತ ಅನಿಸ್ತದೆ. ನಾನು ಮನೆಯಿಂದ ಹೊರಟಾಗ ಇಲ್ಲಿವರೆಗೂ ಕೂಡ ಒಂದೇ ಒಂದು ಡ್ರಾಪ್ ಮಳೆ ಬಂದಿಲ್ಲ. ಈಗ ಮನೆಗೆ ಇನ್ನೊಂದು 5 ನಿಮಿಷ ಉಂಟು ಅಷ್ಟೇ. ಈಗ ಮನೆಗೆ ರೀಚ್ ಆಗ್ತೀನಿ ನಾನು. ಹಾಗೆ ನೋಡಿ, ಅಲ್ಲೆಲ್ಲ ಆಚೆ ಕಡೆಗೆ ಅಲ್ಲಿ ದಿಬ್ಬದಲ್ಲೆಲ್ಲ ಅಲ್ಲಿ ಕಸಗಳೆಲ್ಲ ಹೆಂಗೆ ನಿಂತಿದೆ ಅಂತ. ಅದ್ರ ಮೇಲ್ಗಡೆ ಎಲ್ಲ ನೀರು ಹೋಗಿತ್ತು ನಿನ್ನೆ ದಿನ. ಸಾಯಂಕಾಲ ಸಿಕ್ಕಾಪಟ್ಟೆ ಮಳೆ ಇತ್ತು.
ಸೊ ನೋಡಿದ್ರಲ್ಲ, ಮತ್ತೆ ಹತ್ರ ಎಲ್ಲ ಹೋಗೋದು ಬೇಡ, ಮನೆಗೆ ಹೋಗುವ. ನೋಡಿ ಫ್ರೆಂಡ್ಸ್, ಹೊಳೆ ನೋಡ್ಕೊಂಡು ಈಗ ಮನೆಗೆ ವಾಪಸ್ ಆಗ್ತಾ ಇದ್ದೀನಿ. ಪ್ರತಿಯೊಂದು ಹೊಳೆನೂ ಅಷ್ಟೇ ತುಂಬಿ ಹರಿತಾ ಇದೆ, ನೆರಾವಳಿ ಎಲ್ಲ ಬಂದಿದೆ. ಮತ್ತು ಶಾಲೆ ಕಾಲೇಜುಗಳಿಗೆಲ್ಲ ರಜೆ ಕೊಟ್ಟಿದ್ದಾರೆ ಇವತ್ತಿನ ದಿನ. ನೋಡಿ ಫ್ರೆಂಡ್ಸ್, ದಾದಾ ಹಸಿ ಕೊಯ್ಯೋಕ್ಕೆ ಹೊಂಟಾರೆ ಹೊಸ ಮಷೀನಲ್ಲಿ. ಇವತ್ತು ನೋಡೋಣ ದಾದಾ ಹೇಗೆ ಹಸಿ ಕೊಯ್ತಾರೆ ಅಂತ. ನಾನು ಫ್ರೆಂಡ್ಸ್ ಕವಲಕ್ಕಿ ಹೋಗಿ ಬಂದಲ್ಲ, ರಾಕಿ ನೋಡಿ ತಲೆಯಿಂದ ಕಾಲ್ವರೆಗೂ ನನ್ನನ್ನು ಎಲ್ಲ ಫುಲ್ ಚೆಕ್ ಮಾಡಾಯಿತು ಅಲ್ಲ. ಏನು ತೊಂದರೆ ಇಲ್ಲಲ್ಲ ರಾಕಿ? ಏನು ತೊಂದರೆ ಇಲ್ಲಲ್ಲ? Thanks ಕೊಡು. Good boy, good boy, very good boy. ನಾನು ಮನೆಗೆ ಬಂದೆ ಫ್ರೆಂಡ್ಸ್. ನನಗೆ ಹೋಗ್ತಾ ಬರ್ತಾ ಎಲ್ಲೂ ಕೂಡ ಒಂದೇ ಒಂದು ಡ್ರಾಪ್ ಮಳೆ ಸಿಗಲಿಲ್ಲ. ಮತ್ತು ಏನಂತಂದರೆ, ಇವತ್ತು ಬೈಕ್ ರೈಡ್ ಮಾಡ್ಕೊಂಡು ಹೋಗಿ ಬಂದದ್ದಕ್ಕೆ ಎಷ್ಟು ಖುಷಿ ಆಯಿತು ಗೊತ್ತಾ? ಆಚೆ ಈಚೆ ಎಲ್ಲ ನೀರು ಹರಿತಾ ಇದೆ, ನೀರು ತುಂಬಿಕೊಂಡಿದೆ, ನೇಚರೆಲ್ಲ ಫುಲ್ ಗ್ರೀನರಿ, ಒಂಥರ ಒಂಥರ ಫ್ರೆಶ್ ಫ್ರೆಶ್ ಫೀಲ್ ಆಗ್ತಾಯಿತ್ತು. ತುಂಬ ಖುಷಿ ಆಯಿತು. ಈಗ ದಾದಾ ಹಸಿ ಕೊಯ್ಲಿಕ್ಕೆ ಹೊಂಟಿದ್ದಾರೆ, ತೋರಿಸ್ತೇನೆ ಬನ್ನಿ ದಾದಾ ಹೇಗೆ ಮಷೀನಲ್ಲಿ ಕೆಲಸ ಮಾಡ್ತಾರೆ ಅಂತ. ನೋಡಿ, ಅವತ್ತು ಕಟ್ಟಿಗೆ ಇದರಲ್ಲಿ ನೆಟ್ಟಿದ್ದು ಚೆನ್ನಾಗಿ ಬರ್ತಾಯಿದೆ, ಚಿಗುರಿದೆ ಫುಲ್ ಗಿಡ. ನೋಡೋಣ ಫ್ರೆಂಡ್ಸ್. ಇನ್ನು ನಂದು ಒಂದು ಸ್ವಲ್ಪ ಹೀರೆ ಗಿಡಗಳನ್ನೆಲ್ಲ ಬೆಳೆಸಿದ್ರು ನೋಡಿ ಚೀಲದಲ್ಲಿ, ಅದಕ್ಕೆಲ್ಲ ಈ ರೀತಿ ಮೊನ್ನೆ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು ಅಂತ ನಾನು ದಾದ ಸೇರಿ ಚಪ್ರ ಮಾಡಿಕೊಟ್ಟಿದ್ದೀವಿ. ಇನ್ನು ನೋಡಿ ಬೆಂಡೆಕಾಯಿ ಗಿಡ ಎಲ್ಲ ಹೂ ಬಿಡ್ತಾ ಇದೆ, ಮರ ಬೆಂಡೆ, ಕೆಂಪು ಬೆಂಡೆ ಎಲ್ಲ. ಸೊ ಇದೆಲ್ಲ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರೋದು. ಇನ್ನು ಸಿಂಗಾರಿ ಕೂಡ ಕರೀತಾ ಇದ್ದಾಳೆ ಇಲ್ಲಿ ನೋಡಿ. ಆಚೆ ಮತ್ತು ಈಚೆ ಎರಡು ಕಡೆನೂ ಸಾಲಲ್ಲಿ ಗಿಡ ಇಟ್ಟಿದ್ದೀನಿ. ಮಧ್ಯದಲ್ಲಿ ಈ ಥರ ತೆಂಗಿನ ಎಡೆಯಿಂದ ಚಪ್ರ ಹಾಕಿದ್ದೀವಿ ನೋಡಿ. ಈ ಥರ ಎಲ್ಲ ಚಿಗುರ್ತಾ ಇದೆ, ಅಂದರೆ ಹಬ್ಬತಾ ಇದೆ. ಇನ್ನು ಸ್ವಲ್ಪ ದಿನ ಹೋಗಬೇಕು ಕಾಯೆಲ್ಲ ಬಿಡಲಿಕ್ಕೆ. ಇದರಲ್ಲಿ ಸೌತೆಕಾಯಿ ಮತ್ತು ಹೀರೆಕಾಯಿ, ಒಂದೇನೋ ಬೆಂಡೆಕಾಯಿ ಗಿಡ ಅಷ್ಟೇ ಇರೋದು. ನೆಕ್ಸ್ಟು ಕಾಯದ ಬಗ್ಗೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ, ಕಟಿಂಗ್ಸಿಂದ ನಾನು ಬದನೆ ಗಿಡ ನೆಟ್ಟಿದ್ನಲ್ಲ, ಅದೆಲ್ಲ ಚಿಗುರಿದೆ. ಕೆಲವೊಂದು ಸತ್ತೋಗಿದೆ, ಕೆಲವೊಂದು ಚಿಗುರಿದೆ.
ಇದೆಲ್ಲ ಚಿಗುರಿದೆ ಫ್ರೆಂಡ್ಸ್. ಮನೆ ಹತ್ರನೇ ಹಸಿ ಕೊಯ್ತಾ ಇದ್ದಾರೆ ದಾದ ಇಲ್ಲಿ. ದಾದ, ನಾನು, ಅಮ್ಮ, ಅಣ್ಣ ಎಲ್ಲರೂ ಕೊಯ್ತಾ ಇದ್ದಾರೆ. ಅವರ ಅಮ್ಮನಿಗೆ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ, ದಾದನಿಗೆಲ್ಲ ಫುಲ್ ಪ್ರಾಕ್ಟೀಸ್ ಆಗಿದೆ.
ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ದೇವಸ್ಥಾನಗಳಲ್ಲಿ ವರ್ಧಂತಿ ಉತ್ಸವ ಎಲ್ಲ ನಡೀತಾ ಇರ್ತದೆ. ಈ ಸಮಯದಲ್ಲಿ ಜಾತ್ರೆ ಕೂಡ ಆಗ್ತಾ ಇರ್ತದೆ. ನಮ್ಮೂರಿನ ಹರಳಸೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅವತ್ತಿನ ದಿನ ವರ್ಧಂತಿ ಉತ್ಸವ ಇತ್ತು. ನಮ್ಮ ಮನೆಯವರೆಲ್ಲ ಹೋಗಿದ್ವಿ. ಹಾಗೆ ಚಿಕ್ಕದಾಗಿ ಒಂದು ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದೆ. ಅದನ್ನು ಆ ಸಮಯದಲ್ಲಿ ಅಪ್ಲೋಡ್ ಮಾಡಲಿಕ್ಕೇ ಆಗಿರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿನ ದೇವರ ಶಕ್ತಿ ಅಂತಲೂ ತುಂಬಾ ಪ್ರಸಿದ್ಧಿ ಹೊಂದಿದೆ. ಹಾಗೆಯೇ.